ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಭಾರತದ ಇತಿಹಾಸದಲ್ಲಿ ದೇವಸ್ಥಾನಗಳ ಮೇಲೆ ನಡೆದಿರುವಷ್ಟು ದಾಳಿ ಬೇರೆ ಎಲ್ಲೂ ನಡೆದಿಲ್ಲ ಅಂತಾನೆ ಹೇಳಬಹುದು. ವೀಕ್ಷಕರೇ, ಸಾವಿರಾರು ಭವ್ಯವಾದ ದೇವಾಲಯಗಳ ಮೇಲೆ ಅನೇಕ ದಾಳಿಕೋರರು ದಾಳಿಯನ್ನು ಮಾಡಿ ಅಲ್ಲಿರುವಂತಹ ಅಪಾರ ಪ್ರಮಾಣದ ಸಂಪತ್ತನ್ನು ದೋಚಿರುವಂತಹ ಘಟನೆಗಳು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಇಂದಿಗೂ ಕೂಡ ಕೆಲವು ದೇವಾಲಯಗಳಲ್ಲಿ ದಾಳಿಕೋರರ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದನ್ನು ನಮಗೆ ನೋಡಲಿಕ್ಕೆ ಸಿಗ್ತದೆ. ಅಲ್ಲಿರುವಂತಹ ಭಗ್ನವಾದಂತಹ ಮೂರ್ತಿಗಳು, ವಿಗ್ರಹಗಳು, ದೇವಸ್ಥಾನದ ಗೋಪುರಗಳನ್ನು ನಾವು ನೋಡಬಹುದು. ವೀಕ್ಷಕರೇ, ಅದೇ ರೀತಿಯಾದಂತಹ ಒಂದು ದೇವಾಲಯಕ್ಕೆ ಇಂದು ನಾವು ಬಂದಿದ್ದೇವೆ. ಆ ದೇವಾಲಯ ಯಾವುದು, ಅಲ್ಲಿ ಆಗಿರುವಂತಹದ್ದು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಇವತ್ತು ನಾವು ಬಂದಿರುವಂತಹ ದೇವಾಲಯ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂತಹ ದೇವಾಲಯವಾಗಿದೆ. ಈ ದೇವಾಲಯದ ಮೇಲೆ ದಾಳಿಕೋರರು ದಾಳಿಯನ್ನು ಮಾಡಿ ಇಲ್ಲಿರುವಂತಹ ವಿಗ್ರಹಗಳನ್ನು ಒಡೆದಿದ್ದಾರೆ. ಹಾಗೆ ದೇವಾಲಯದ ಗೋಪುರಗಳನ್ನು ಕೂಡ ಒಡೆದು ದೇವರ ವಿಗ್ರಹವನ್ನು ಕೂಡ ಒಡೆದಿದ್ದಾರೆ. ವೀಕ್ಷಕರೇ, ನೀವಿಲ್ಲಿ ನೋಡಬಹುದು, ಇಲ್ಲಿರುವಂತಹ ದೇವರ ವಿಗ್ರಹಗಳು ಮಣ್ಣಿನಲ್ಲಿ ಅಡಗಿ ಹೋಗಿದೆ. ಹಾಗೆ ಇಲ್ಲಿರುವಂತಹ ದೇವರ ವಿಗ್ರಹಗಳು ಒಡೆದಿರುವಂಥದ್ದು ನಿಮಗೆ ನೋಡಲಿಕ್ಕೆ ಸಿಗ್ತದೆ. ನೋಡಬಹುದು, ಇದು ನಾಗರಕಲ್ಲು. ಹಾಗೆ ಇಲ್ಲೂ ಕೂಡ ಒಂದು ದೇವರ ವಿಗ್ರಹ ಇದೆ. ಇದು ಕೂಡ ನಾಗರಕಲ್ಲಾಗಿದೆ. ಇದು ವೀರಗಲ್ಲು ಆಗಿದೆ ವೀಕ್ಷಕರೇ. ಈ ವೀರಗಲ್ಲು ಇತಿಹಾಸದ ಕಥೆಗಳನ್ನ ಹೇಳ್ತದೆ. ಆದರೆ ಈ ವೀರಗಲ್ಲಿನಲ್ಲಿ ಬರೆದಿರುವಂತಹ ಒಂದು ಕುರುಹುಗಳು ಕೂಡ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಆದರೆ ಅದು ಸರಿಯಾಗಿ ಕಾಣಿಸುವುದಿಲ್ಲ ವೀಕ್ಷಕರೇ. ಇಲ್ಲಿರುವಂತಹ ಎಲ್ಲ ವಿಗ್ರಹಗಳಿಗೂ ಕಲ್ಲುಗಳಿಗೂ ಕೂಡ ಹಾನಿಯಾಗಿರುವಂಥದ್ದು ವೀಕ್ಷಕರೇ. ನೋಡಿ, ಇಲ್ಲಿ ಪಕ್ಕದಲ್ಲಿ ಕೂಡ ಒಂದು ವೀರಗಲ್ಲು ಇರುವಂತಹದ್ದು. ಈ ವೀರಗಲ್ಲು ಕೂಡ ಸಂಪೂರ್ಣವಾಗಿ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಆದರೆ ಇಲ್ಲಿರುವಂತಹ ಸುಂದರವಾದ ಕೆತ್ತನೆಗಳು ಮಾತ್ರ ಅದ್ಭುತವಾಗಿದೆ ವೀಕ್ಷಕರೇ. ನೋಡಬಹುದು ಎಷ್ಟು ಸುಂದರವಾದಂತಹ ಈ ಕೆತ್ತನೆಗಳು ಅನ್ನೋದನ್ನ. ನಮಗೆ ಅನಿಸಿರುವ ಪ್ರಕಾರ ಇದು ಬಿಜ್ಜಳರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ದೇವಾಲಯ ಅಂತ ಅನಿಸ್ತಾ ಇದೆ. ಹಾಗೆ ಈ ಭಾಗದಲ್ಲಿ ಇರುವಂತಹ ಅನೇಕ ದೇವಾಲಯಗಳು ಕೂಡ ಬಿಜ್ಜಳರ ಕಾಲದಲ್ಲಿ ನಿರ್ಮಾಣವಾಗಿರುವಂಥದ್ದು. ಹಾಗೆ ಕದಂಬರ ಕಾಲದಲ್ಲಿ ಅದು ಇನ್ನೂ ಅಭಿವೃದ್ಧಿಯನ್ನ ಹೊಂದಿತ್ತು. ಇಲ್ಲಿ ನೋಡಬಹುದು, ಇದು ವಿಘ್ನೇಶ್ವರನ ವಿಗ್ರಹ, ಅಂದರೆ ಗಣಪತಿ ವಿಗ್ರಹ ಇದಾಗಿದೆ. ಇದರ ಹಿಂದೆ ಒಂದು ವೀರಗಲ್ಲು ಇರುವಂಥದ್ದು ವೀಕ್ಷಕರೇ. ನೋಡಿ ಹೇಗೆ ಹಾನಿ ಆಗಿದೆ ಅನ್ನುವಂಥದ್ದು. ಗಣಪತಿ ವಿಗ್ರಹ ಸಂಪೂರ್ಣವಾಗಿ ಹಾನಿಯಾಗಿದೆ. ಇದನ್ನ ಒಡೆದಿರುವಂಥದ್ದು, ಯಾರೋ ಇದನ್ನ ಒಡೆದು ಹಾಕಿದ್ದಾರೆ ವೀಕ್ಷಕರೇ. ನೋಡಬಹುದು.
ವೀಕ್ಷಕರೇ, ಒಂದು ವಿಚಾರ ಏನು ಅಂತ ಹೇಳಿದರೆ, ಈ ಎಲ್ಲ ದೇವಾಲಯದ ಕೆತ್ತನೆಗಳು ಕೂಡ ಬಹಳ ಅದ್ಭುತವಾಗಿ ಇರುವಂಥದ್ದು, ಬಹಳ ಸುಂದರವಾಗಿ ಇರುವಂಥದ್ದು. ಯಾವುದೇ ತಂತ್ರಜ್ಞಾನಗಳು ಇಲ್ಲದ ಆ ಕಾಲದಲ್ಲಿಯೇ ಇಷ್ಟೊಂದು ಸುಂದರವಾದಂತಹ ಅದ್ಭುತವಾದಂತಹ ದೇವಾಲಯಗಳನ್ನು ನಿರ್ಮಾಣ ಮಾಡಿರುವಂಥದ್ದು ಬಹಳ ಅದ್ಭುತವಾಗಿದೆ ವೀಕ್ಷಕರೇ. ಹಾಗೆ ಇಲ್ಲಿ ನಂದಿ ವಿಗ್ರಹವೂ ಕೂಡ ಇರುವಂಥದ್ದು. ನಂದಿಯ ಎದುರುಗಡೆ ಇರುವಂಥದ್ದು ಶಿವ. ಹಾಗೆ ನಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಏನಾದರೂ ಸಿಗಬಹುದಾ ಅಂತ ನಾವು ನೋಡ್ತಾ ಇದ್ದೀವಿ ವೀಕ್ಷಕರೇ. ಈ ದೇವಾಲಯಗಳು ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರೋದಂತೂ ಸತ್ಯವಾಗಿದೆ. ಹಾಗೆ ಇಲ್ಲಿರುವಂತಹ ಎಲ್ಲ ಕೆತ್ತನೆಗಳು ಕೂಡ ತುಂಬ ಅದ್ಭುತವಾಗಿ ಇರುವಂಥದ್ದು ವೀಕ್ಷಕರೇ. ಹಾಗೆ ಈ ದೇವಾಲಯದ ಎದುರಿಗೆ ಒಂದು ಚಿಕ್ಕದಾದಂತಹ ಕಲ್ಯಾಣಿ ಕೂಡ ಇರುವಂಥದ್ದು. ಹಾಗೆ ಇಲ್ಲೊಂದು ವಿಗ್ರಹ ಇದೆ. ಈ ವಿಗ್ರಹ ಮಹಿಷಿ ಮರ್ದಿನಿಯ ವಿಗ್ರಹವಾಗಿದೆ. ಇದು ಮಹಿಷಾಸುರನ ಮರ್ದನ ಮಾಡಿದಂತಹ ತಾಯಿ ಚಾಮುಂಡೇಶ್ವರಿಯ ವಿಗ್ರಹವಾಗಿದೆ ವೀಕ್ಷಕರೇ. ಒಂದು ಬೇಸರದ ವಿಚಾರ ಏನಂತ ಹೇಳಿದರೆ, ಇಲ್ಲಿರುವಂತಹ ಅನೇಕ ವಿಗ್ರಹಗಳು ಕೂಡ ಸಂಪೂರ್ಣವಾಗಿ ಹಾನಿಯಾಗಿದೆ ವೀಕ್ಷಕರೇ. ಈ ವಿಗ್ರಹವು ಕೂಡ ಹಾನಿಯಾಗಿರುವಂಥದ್ದು ನೋಡಬಹುದು. ಇಲ್ಲೊಂದು ವೀರಗಲ್ಲು ಇರುವಂಥದ್ದು. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಈ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ದೇವಾಲಯವನ್ನು ಅಭಿವೃದ್ಧಿ ಮಾಡುತ್ತಿದ್ದಾರೆ. ಈ ದೇವಾಲಯಕ್ಕೆ ಒಂದು ಗೋಪುರವನ್ನು ಕಟ್ಟಿದ್ದಾರೆ. ನೋಡಬಹುದು ನೀವು, ಗೋಪುರವನ್ನು ಕಟ್ಟಿದ್ದಾರೆ. ಹಾಗೆ ದೇವಾಲಯಕ್ಕೆ ನಿತ್ಯವೂ ಕೂಡ ಒಂದು ಹೊತ್ತಿನ ಪೂಜೆ ಆಗುವ ರೀತಿ ಇಲ್ಲಿನ ಗ್ರಾಮಸ್ಥರು ವ್ಯವಸ್ಥೆಯನ್ನ ಮಾಡುತ್ತಿದ್ದಾರೆ ವೀಕ್ಷಕರೇ. ಹಾಗೆ ಈ ದೇವಾಲಯದಲ್ಲಿ ಇರುವಂತಹ ದೇವರ ಹೆಸರು ಭೈರವೇಶ್ವರ ದೇವರು. ಗ್ರಾಮಸ್ಥರು ಇಲ್ಲಿರುವಂತಹ ದೇವರನ್ನ ಭೈರವೇಶ್ವರ ದೇವರು ಎಂದು ಆರಾಧನೆಯನ್ನ ಮಾಡಿಕೊಂಡು ಬರುತ್ತಿದ್ದಾರೆ ವೀಕ್ಷಕರೇ. ಹಾಗೆ ಈ ದೇವಾಲಯ ಇರುವಂಥದ್ದು ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿ ತಾಲೂಕಿನ ಮಳಲ್ಗಾಂವ್ ಎನ್ನುವಂತಹ ಗ್ರಾಮದಲ್ಲಿ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಅನೇಕ ದೇವಾಲಯಗಳು ಇರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಹಾಗೆ ಕೆಲವು ದೇವಾಲಯಗಳ ವಿಡಿಯೋವನ್ನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ, ನೀವು ಅದನ್ನು ನೋಡಬಹುದು ವೀಕ್ಷಕರೇ. ವೀಕ್ಷಕರೇ, ನೀವು ನೋಡಬಹುದು ಈ ದೇವಾಲಯದ ಅನೇಕ ಭವ್ಯವಾದಂತಹ ಕಂಬಗಳು ಹಾಗೂ ವಿಗ್ರಹಗಳು ಬಿದ್ದು ಹೋಗಿರುವಂಥದ್ದು, ಹಾಗೆ ಹಾನಿಯಾಗಿರುವಂಥದ್ದು. ವೀಕ್ಷಕರೇ, ತಂತ್ರಜ್ಞಾನಗಳೇ ಇಲ್ಲದ ಆ ಕಾಲದಲ್ಲಿ ನಮ್ಮ ಪೂರ್ವಜರ ಜ್ಞಾನಕ್ಕೆ ನಾವು ತಲೆ ಬಾಗಲೇಬೇಕು. ಅವರ ಜ್ಞಾನ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ, ಸಾವಿರಾರು ವರ್ಷಗಳ ಮುಂದೆ ಜಗತ್ತು ಹೇಗೆ ಇರುತ್ತೆ ಅನ್ನೋದನ್ನು ಅವರು ಸಾವಿರಾರು ವರ್ಷಗಳ ಹಿಂದೆ ಕಲ್ಲುಗಳ ಮೇಲೆ ಕೆತ್ತನೆಯನ್ನ ಮಾಡುತ್ತಿದ್ದರು. ನೀವು ನೋಡಬಹುದು ವೀಕ್ಷಕರೇ, ಇಲ್ಲಿರುವಂತಹ ಶಿವಲಿಂಗಕ್ಕೂ ಕೂಡ ಹಾನಿಯಾಗಿರುವಂಥದ್ದು. ಶಿವಲಿಂಗದ ಪಾಣಿಪೀಠಕ್ಕೆ ಯಾವ ರೀತಿ ಹಾನಿ ಆಗಿದೆ ಅನ್ನುವಂಥದ್ದು. ಇದು ಯಾರೋ ದಾಳಿಕೋರರು ಮಾಡಿರುವಂತಹ ಕೃತ್ಯ ವೀಕ್ಷಕರೇ.
ಯಾರ ಯಾರ ಕಾಲದಲ್ಲಿ, ಯಾರ್ಯಾರ ಆಡಳಿತದಲ್ಲಿ ದೇವಾಲಯಗಳ ಮೇಲೆ, ದೇವಸ್ಥಾನಗಳ ಮೇಲೆ ದಾಳಿಯಾಗಿತ್ತು, ದೇವಸ್ಥಾನಗಳನ್ನು ಒಡೆದು ಹಾಕಲಾಗಿತ್ತು ಅನ್ನುವಂತಹ ಸತ್ಯ ಘಟನೆಗಳು ಹಾಗೂ ಸತ್ಯ ಕಥೆಗಳು ನಮಗೆಲ್ಲರಿಗೂ ಗೊತ್ತಿದೆ ವೀಕ್ಷಕರೇ. ವೀಕ್ಷಕರೇ, ಭೈರವೇಶ್ವರನ ಕೃಪೆಯಿಂದ ಆದಷ್ಟು ಬೇಗ ಈ ದೇವಾಲಯ ಅಭಿವೃದ್ಧಿ ಹಾಗೂ ಜೀರ್ಣೋದ್ಧಾರ ಆಗಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸೋಣ. ವೀಕ್ಷಕರೇ, ನಿತ್ಯ ಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.